ನಮ್ಮ ಸಾಗರದ ಮಾರಿಕಾಂಬ ಉತ್ಸವ ಪ್ರತಿ 3 ವರ್ಷಕ್ಕೊಮ್ಮೆ ಜಾತ್ರೆ ಅತ್ಯಂತ ಅದ್ಧೂರಿಯಾಗಿ ನಡೀತಾ ಇದೆ. ಇಡೀ ನಮ್ಮ ಮಲೆನಾಡು, ನಮ್ಮ ಜಿಲ್ಲೆ, ನಮ್ಮ ರಾಜ್ಯ, ನಮ್ಮ ರಾಷ್ಟ್ರದಿಂದಲೂ ಕೂಡ ಅನೇಕ ಸದ್ಭಕ್ತರು ಪ್ರತಿ 3 ವರ್ಷಕ್ಕೆ ಇಲ್ಲಿ ಬಂದು ಭಾಗವಹಿಸಿ ಸುದೀರ್ಘವಾಗಿ ನಡೆಯುತ್ತಾ ಈ ಜಾತ್ರೆಯಲ್ಲಿ ಅತ್ಯಂತ ದೈವ ಭಕ್ತಿಯಿಂದ ಈ ಕಾರ್ಯಕ್ರಮ ನೆರವೇರ್ತದೆ. ನಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಯಾವುದೋ ಒಂದು ಪೂರ್ವಜನ್ಮದ ಪುಣ್ಯದ ಫಲ ಇವತ್ತು ಸನ್ಮಾನಿಸಿದ ಹಾಲಪ್ಪನವ್ರ ಜೊತೆಗೆ, ಶಾಸಕರ ಜೊತೆಗೆ, ನಮ್ಮೆಲ್ಲ ಈ ಭಾಗದ ಪ್ರಮುಖರ ಜೊತೆಗೆ ಮರ ಕಡಿಯುವಂತ ಒಂದು ಶಾಸ್ತ್ರ ಇವತ್ತು. ಮೊದಲನೇ ಒಂದು ಉತ್ಸವ ಪದ್ಧತಿ ಇಲ್ಲಿಂದ ಶುರುವಾಗುತ್ತೆ. ಈ ಕಾರ್ಯಕ್ರಮದಲ್ಲೂ ಕೂಡ ಪಾಲ್ಗೊಳ್ಳುವಂತ ಒಂದು ಅವಕಾಶ ನನಗೆ ಸಿಕ್ಕಿರೋದು ನನ್ನ ಯೋಗ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆ ತಾಯಿ ಆಶೀರ್ವಾದದಿಂದ ನಮ್ಮ ಮಲೆನಾಡು ಭಾಗದಲ್ಲಿ ವಿಶೇಷವಾಗಿ ಅನೇಕ ಸಾಂಕ್ರಾಮಿಕ ರೋಗಗಳು, KFD ಮತ್ತೊಮ್ಮೆ ರಿಪೀಟ್ ಆಗ್ತಾ ಇದೆ. ಈ ಥರ ಅನೇಕ ಸಮಸ್ಯೆಗಳು ಇದೆ. ರೈತರು ನೆಮ್ಮದಿಯಿಂದ ಬದುಕುವಂತ ಒಂದು ದೊಡ್ಡ ಆಶೀರ್ವಾದ ಆ ತಾಯಿ ಮಾರಿಕಾಂಬೆ ಮಾಡಲಿ ಅಂತ ನಾನು ದೇವರಲ್ಲಿ ಕೇಳ್ತೀನಿ.
ವರ್ಷದ ಸಾಗರದ ಮಾರಿ ಜಾತ್ರೆಯ ಪ್ರಾರಂಭ ಇವತ್ತಿನಿಂದ ಆಗಿದೆ, ಮರ ಕಡಿಯುವ ಶಾಸ್ತ್ರದ ಮೂಲಕ. ಪ್ರತಿ ವರ್ಷದಂತೆ ಪ್ರತಿ 3 ವರ್ಷದಂತೆ ಒಂದು ಒಮ್ಮೆ ನಡೀತದೆ. ಈ ವರ್ಷ ಕೂಡ ಯಶಸ್ವಿಯಾಗಿ ಒಳ್ಳೆ ರೀತಿಯಲ್ಲಿ ಆಗಲಿ, ಮಳೆ ಬೆಳೆ ರೋಗ ರುಜಿನಗಳಿಂದ ದೂರ ಆಗಲಿ ಅಂತ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಶ್ರೀ ಮಾರಿಕಾಂಬ ಜಗನ್ಮಾತೆ ಸಾಗರದ ಸಿರಿದೇವಿ ಮಾರಿಕಾಂಬ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ದಿವಸ ಮಂಗಳವಾರ ಬೆಳಗ್ಗೆಯಿಂದ ಪೂಜಾ ಕಾರ್ಯಕ್ರಮಗಳು ಪ್ರಾರಂಭಗೊಂಡಿದೆ. ಚಲವಾದಿ ಸಮಾಜದವರಿಂದ ಮರ ಕಡಿಯುವ ಕಾರ್ಯಕ್ರಮಕ್ಕೆ ಚಾಲನೆ ದೊರೆತಿದೆ. ಪೋತ್ರಾಜರು ಅಮ್ಮನವರ ಪೂಜೆಯನ್ನು ಮಾಡಿ ಈಗ ಅರಿಶಿನ ಹಚ್ಚುವ ಕಾರ್ಯಕ್ರಮ ಪೋತ್ರಾಜರ ಮನೆಯಲ್ಲಿ ನೆರವೇರ್ತದೆ. ನಂತರದಲ್ಲಿ ರಾಜಬೀದಿ ಉತ್ಸವದ ಮೂಲಕ ಪೋತ್ರಾಜರು ಹಲಸಿನ ಮರವನ್ನ ಗುರುತುಪಡಿಸಿದಂಥ ಹಲಸಿನ ಮರವನ್ನ ಕಡಿದು ಅಮ್ಮನವರಿಗೆ ಪೂಜೆ ಸಲ್ಲಿಸಲಾಗುವುದು. ಅನಂತರ ಎಲ್ಲ ಸದ್ಭಕ್ತ ಮಹಾಶಯರಿಗೆ, ಎಲ್ಲ ಸರ್ವ ಸದಸ್ಯರಿಗೂ ಕೂಡ ಮಹಾಪ್ರಸಾದವನ್ನ ವಿತರಣೆ ಮಾಡತಕ್ಕಂಥ ಕಾರ್ಯಕ್ರಮ ಇರ್ತದೆ. ಎಲ್ಲ ಕಾರ್ಯಕ್ರಮ ಪೂಜಾ ವಿಧಿವಿಧಾನಗಳು ಸಾಂಗವಾಗಿ ನೆರವೇರ್ತಾ ಇದೆ. ಈ ಅಮ್ಮನವರ ಜಾತ್ರೆಯಲ್ಲಿ 8 ಸಮಾಜ ಬಾಂಧವರು, ಉಪ್ಪಾರ ಸಮಾಜ ಬಾಂಧವರು ಪೂಜಾ ವಿಧಿವಿಧಾನಗಳ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಡ್ತಾರೆ.
ಗುಡಿಗಾರ ಸಮಾಜದವರು ಅಮ್ಮನವರ ಮೂರ್ತಿಗೆ ಬಣ್ಣವನ್ನು ಮತ್ತೆ ಬಾಸಿಂಗವನ್ನು ತರ್ತಾರೆ. ಆಚಾರ ಸಮಾಜದವರು ಮೂರ್ತಿಯನ್ನು ತಯಾರು ಮಾಡುವ ಕೆಲಸದಲ್ಲಿ ತೊಡಗಿರ್ತಾರೆ. ಮಡಿವಾಳ ಸಮಾಜದವರು ಸಾಂಪ್ರದಾಯಿಕ ಚಪ್ರದ ಮೇಲ್ಕಟ್ಟು ಕಟ್ಟುವ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾರೆ. ಸಮಗಾರ ಸಮಾಜದವರು ದೀವಿಟಿಗಳನ್ನು ತರ್ತಕ್ಕಂತಹ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಅದೇ ರೀತಿಯಲ್ಲಿ ಇನ್ನು ಗಂಗಾಮತ ಸಮಾಜದವರು ಅಮ್ಮನವರಿಗೆ ವನಕ್ಕೆ ಜಡೆ ತರ್ತಕ್ಕಂಥ ಕಾರ್ಯಕ್ರಮವನ್ನು, ಅಮ್ಮನವರ ಜಡೆ ತರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿಕೊಡ್ತಾರೆ. ಸಿಂಪಿ ಸಮಾಜದವರು ಅಮ್ಮನವರಿಗೆ ಸೀರೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿಕೊಡ್ತಾರೆ. ಬೋಯಿ ಸಮಾಜದವರು ಜಡೆಯನ್ನು ತರ್ತಕ್ಕಂಥ ಕೆಲಸ ಮಾಡ್ತಾರೆ. ಇನ್ನಿತರ ಕುರುಬ ಸಮಾಜದವರು ಗಟೆಯನ್ನು ತರ್ತಕ್ಕಂಥ ಕೆಲಸ ಮಾಡ್ತಾರೆ. ಗಟೇವು ತರ್ತಕ್ಕಂಥ ಕೆಲಸ ಮಾಡ್ತಾರೆ. ಕಂಚಿಗಾರ ಸಮಾಜದವರು ತವರು ಮನೆಯಲ್ಲಿ ಅಮ್ಮನವರಿಗೆ ಪ್ರಥಮವಾಗಿ ಪೂಜೆಯನ್ನು ಮಾಡ್ತಾರೆ. ಬ್ರಾಹ್ಮಣ ಮುತ್ತೈದೆಯರು ಪೂಜೆಯನ್ನು ಸಲ್ಲಿಸ್ತಾರೆ. ಅನಂತರ ಗಂಡನ ಮನೆಗೆ ಅಮ್ಮನವರಿಗೆ ಕರೆದುಕೊಂಡು ರಾಜಬೀದಿ ಉತ್ಸವದ ಮೂಲಕ ಕರೆದುಕೊಂಡು ಹೋಗಲಾಗುವುದು. ಅಲ್ಲಿ ಉಪ್ಪಾರ ಸಮಾಜ ಬಾಂಧವರು ಎಲ್ಲ ರೀತಿಯ ಪೂಜಾ ಕಾರ್ಯಕ್ರಮಗಳನ್ನು, ಬಲಿ ಕೊಡ್ತಕ್ಕಂಥ ಕಾರ್ಯಕ್ರಮಗಳನ್ನು, ಚರಿಯನ್ನ ಊರಿನ ಎಲ್ಲ ಭಾಗಗಳಲ್ಲಿ ಹಾಕಿ ಯಾವುದೇ ರೋಗ ರುಜಿನಗಳು ಬರಬಾರ್ದು, ಊರು ಕ್ಷೇಮವಾಗಿರಬೇಕು, ಜನಗಳಿಗೆ ಒಳ್ಳೆಯದಾಗಬೇಕು ಅಂತ ಹೇಳಿ ಈ 3 ವರ್ಷಕ್ಕೊಮ್ಮೆ ನಡೀತಕ್ಕಂಥ ಅಮ್ಮನವರ ಜಾತ್ರೆ ಅತ್ಯಂತ ಯಶಸ್ವಿಯಾಗಿ ಕರ್ನಾಟಕ ರಾಜ್ಯದ ಅತ್ಯಂತ ಯಶಸ್ವಿ ಜಾತ್ರೆಗಳಲ್ಲಿ ಒಂದಾಗಿದೆ. ದಕ್ಷಿಣ ಭಾರತದ ಜಾತ್ರೆಗಳಲ್ಲಿ ಈ ನಮ್ಮ ಸಾಗರದ ಸಿರಿದೇವಿ ಮಾರಿಕಾಂಬ ಜಾತ್ರೆ ದೊಡ್ಡ ಪ್ರಮಾಣದಲ್ಲಿ ನಡೀತದೆ. ಲಕ್ಷಾಂತರ ಭಕ್ತರು ಸೇರ್ತಾ ಇದ್ದಾರೆ. ಈ ಜಾತ್ರೆ ಅತ್ಯಂತ ಯಶಸ್ವಿ ಆಗಲಿ, ಎಲ್ಲರೂ ಅಮ್ಮನವರ ಕೃಪೆಗೆ ಪಾತ್ರ ಆಗಬೇಕು ಅಂತೇಳಿ ಮಾರಿಕಾಂಬ ನ್ಯಾಸ ಪ್ರತಿಷ್ಠಾನದ ಪರವಾಗಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ.